ನಿನ್ನೆ ಹೂವಿನಹಡಗಲಿ ತಾಲೂಕಿನ ಹಡಗಲಿ ಪಟ್ಟಣದಲ್ಲಿ GPG ಬಾಲಕಿಯರ ಪ್ರೌಢಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಾಗಾರದಲ್ಲಿ ತಾಲೂಕಿನ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ದೈಹಿಕ ಶಿಕ್ಷಣ ಶಿಕ್ಷಕರು ಭಾಗವಹಿಸಿ ಬದಲಾದಂಥ ಪರಿಸ್ಥಿತಿಗೆ ಏನಿವತ್ತು ನಿಯಮಗಳಾಗ್ಬೋದು, ಕೌಶಲ್ಯಗಳಾಗ್ಬೋದು, ತಾತ್ವಿಕ ಮತ್ತು ಪ್ರಾಯೋಗಿಕದಲ್ಲಾಗುವಂತಹ ಅನೇಕ ವಿಷಯಗಳನ್ನು ಸಂಪನ್ಮೂಲ ವ್ಯಕ್ತಿಗಳಾದಂತಹ ಹರಪನಹಳ್ಳಿ ತಾಲೂಕಿನ ತಿರುಪತಿ ಸಂಪನ್ಮೂಲ ವ್ಯಕ್ತಿಗಳು ಹಾಗೆಯೇ ದೈಹಿಕ ಶಿಕ್ಷಣ ಶಿಕ್ಷಕರು ಇವರಿಂದ ಮಾಹಿತಿಯನ್ನು ಪಡೆಯೋದ್ರ ಮೂಲಕವಾಗಿ ಚರ್ಚೆ ಮೂಲಕ ವಿಷಯವನ್ನು ಹಂಚಿಕೊಂಡರು.
ಕೊರಳೊಳು ಮಾಲೆಯ ಧರಿಸಿದರೇನು, ಕೊರಳೊಳು ಮಾಲೆಯ ಧರಿಸಿದರೇನು, ಬೆರಳಲಿ ಜಪಮಣಿ ಎಣಿಸಿದರೇನು, ಬೆರಳಲಿ ಜಪಮಣಿ ಎಣಿಸಿ.
ಸರ್ ಅವ್ರನ್ನ CC ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಉಪನ್ಯಾಸವನ್ನ ನೀಡಬೇಕು ಅಂತೇಳಿ ಆಹ್ವಾನವನ್ನು ಮಾಡಿದ್ವಿ. ಅವರು ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ತಮ್ಮೆಲ್ಲ ಸ್ನೇಹಿತರನ್ನ ಮತ್ತೊಮ್ಮೆ ಭೇಟಿಯಾಗಲು ಬಹಳ ಕ್ರೀಡಾ ಮನೋಭಾವನೆ ಬಂದಿರ್ತಾರೆ ತಿರುಪತಿ ಸರ್ ಅವರೇ. ಹಾಗೇನೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಾಗಾರಿಯಾಗಿ ಸಂಘಟಿಸೋದಕ್ಕೆ ನಮ್ಮ ನೆಚ್ಚಿನ ಅಧ್ಯಕ್ಷರಾದಂಥ ಶ್ರೀಯುತ PK Patil ಅಧ್ಯಕ್ಷರು, ಹೂವಿನಹಡಗಲಿ ದೈಹಿಕ ಶಿಕ್ಷಕರ ಸಂಘ, ಇವರನ್ನ ಕೂಡ ಅಭಿನಂದಿಸ್ತಾ, ಮತ್ತೆ ನಮ್ಮ ದೈಹಿಕ ಶಿಕ್ಷಕರ ಸಂಘದ ಬಹಳಷ್ಟು ಚಟುವಟಿಕೆ ಇಡ್ತಾ ಈ ಹಿಂದಿನ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಜೊತೆಗೆ ಪ್ರೋತ್ಸಾಹ ನೀಡ್ತಾ ನಮ್ಮ ಜೊತೆಗೆ ಇದ್ದು ಅನೇಕ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಲು ಸಹಕರಿಸಿದಂಥ ಶ್ರೀಯುತ ತಾತಪ್ ಸರ್ ಅವರೇ ಹಾಗೂ ಕಾರ್ಯದರ್ಶಿಗಳಾದಂಥ ತಾತಪ್ ಸರ್ ಅವರೇ. ಅಲ್ಲದೆ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ನಮ್ಮ ಊರಿನ, ನಮ್ಮ ತಾಲೂಕಿನ ವಿಶೇಷ ವ್ಯಕ್ತಿಯನ್ನ, ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ವಿಶೇಷ ವ್ಯಕ್ತಿಯನ್ನ ಗೌರವಿಸಬೇಕು ಅಂತ ಹೇಳಿ ನಾವು ಶ್ರೀಯುತ ಪರಶುರಾಮ್ ಎ, ನಿವೃತ್ತ ಜಂಟಿ ನಿರ್ದೇಶಕರು, ಅವರು ತಳ್ಕಲ್ನವರು, ಅವರು ಇನ್ನು ಕೆಲವೇ ಕ್ಷಣಗಳಲ್ಲಿ ಬರ್ತಾರೆ. ಅವರ ಅನುಪಸ್ಥಿತಿಯಲ್ಲಿ ಕೂಡ ಅವ್ರನ್ನ ಸ್ವಾಗತ ಶುಭವನ್ನು ಕೋರ್ತಾ, 2024-25ನೇ ಸಾಲಿನಲ್ಲಿ ಹೂವಿನಹಡಗಲಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಕ್ರೀಡಾಕೂಟಗಳು ನಮಗೆಲ್ಲರಿಗೂ ಗೊತ್ತಿರುವಂತೆ ಈ ಸಾಲಿನಲ್ಲಿ ಬಹಳ ತಡವಾಗಿ ಪ್ರಾರಂಭ ಅದು ಜುಲೈ ಅಂತ್ಯದಲ್ಲಿ ಪ್ರಾರಂಭವಾಗಿ ಕೊನೆ ಡಿಸೆಂಬರ್ವರೆಗೆ ಕೂಡ ನಡೆದಿರ್ತಕ್ಕಂಥ ಎಲ್ಲ ಗೊತ್ತಿದೆ. ಹವಾಮಾನದ ಕಾರಣದಿಂದ ಆ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಕೂಡ ನಮ್ಮ ಕ್ರೀಡಾಕೂಟಗಳು ಬಹಳಷ್ಟು ಯಶಸ್ವಿಯಾಗಿ ಜರುಗಿರ್ತಕ್ಕಂಥ.
ಶಿಕ್ಷಣ ಮಿತ್ರರಾಗಿರುವಂತಹ ಶ್ರೀಯುತ ಪೂಜಾ ಸರ್ ಅವರೇ, ಹಾಗೆಯೇ ಯಾವಾಗಲೂ ಕೂಡ ಶಿಕ್ಷಕರಿಗೆ ಸ್ನೇಹಿತರಂತೆ ಎಲ್ಲ ರೀತಿಯಲ್ಲೂ ಕೂಡ BRC ಕಚೇರಿಯಿಂದ ಸಹಕಾರವನ್ನು ನೀಡುವಂತಹ ಆತ್ಮೀಯ ಕೊಟ್ಟಪ್ಪ ಸರ್ ಅವರೇ, ಹಾಗೆಯೇ ಈ ದೈಹಿಕ ಶಿಕ್ಷಣ ಅಧೀಕ್ಷಕರು ಮತ್ತು ನನ್ನ ಆತ್ಮೀಯ ಮಿತ್ರರು ಆಗಿರುವಂತಹ ಶ್ರೀಯುತ ಕಾವಾ ಸರ್ ಅವರೇ, ಪಾಟೀಲ್ ಸರ್ ಅವರೇ, ತಿರುಪತಿ ಸರ್ ಅವರೇ, ಮತ್ತು ತಾತಪ್ಪ ಸರ್ ಅವರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ತಮಗೆ ಈಗಾಗಲೇ ಗೊತ್ತಿದ್ದಂತೆ ನಾನು ಮೊನ್ನೆ ಕೂಡ ಹೇಳಿದ್ದೆ, ದೈಹಿಕ ಶಿಕ್ಷಕರ ಒಂದು ವಿಚಾರ ಬಂದಾಗ ಹಿಂಭಾಗದಲ್ಲಿ ಕಾಣಿಸ್ಕೊಳ್ಳಾದಂತೆ ಎಲೆಮರೆಕಾಯಿಯಂತೆ ಸೇವೆ ಸಲ್ಲಿಸುವಂತಹ ಆ ಜೀವಿಗಳು ಅಂತ ಹೇಳಿದ್ರೆ ಅದು ದೈಹಿಕ ಶಿಕ್ಷಕರು. ನಮ್ಮ ಶಾಲಾ ಕಾಲೇಜಿನಲ್ಲಿರುವಂತಹ ಶಿಸ್ತಿನ ಸಿಪಾಯಿಗಳನ್ನ, ಶಿಸ್ತಿನ ವ್ಯಕ್ತಿಗಳನ್ನ ತಯಾರು ಮಾಡುವಂತಹ ವ್ಯಕ್ತಿಗಳು ಅಂತ ಹೇಳಿದ್ರೆ ಅದು ದೈಹಿಕ ಶಿಕ್ಷಕರು ಅಂತಕ್ಕಂಥದ್ದನ್ನು ನಾವು ಮಾತಾಡಿದ್ವಿ. ಆದರೆ ಅವರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನಾವು ಯಾರೂ ಕೂಡ ಸರಿಯಾದ ರೀತಿಯಲ್ಲಿ ಚಿಂತನೆ ನಮ್ಮ ಇಲಾಖೆಯಲ್ಲಿ ನಡೀತಾ ಇಲ್ಲ ಅಂತಕ್ಕಂಥದ್ದು ಒಂದು ಕೊರಗು ಅಂತಕ್ಕಂಥದ್ದನ್ನು ನೋಡಿದ್ದೇವೆ. ಇವತ್ತು ಈ ಒಂದು ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ನೋಡಿದ್ರೆ ಬಹುತೇಕ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಕ್ರೀಡಾ ನಮ್ಮ ತಾಲೂಕಿನಲ್ಲಿ ಕ್ರೀಡಾ ಚಟುವಟಿಕೆಗಳು ಅತ್ಯಂತ ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದಿರುವಂಥ ಕೀರ್ತಿ ನಮ್ಮೆಲ್ಲ ವೃತ್ತಿ ಮಿತ್ರರಿಗೆ, ದೈಹಿಕ ಶಿಕ್ಷಕ ಬಂಧುಗಳಿಗೆ ಸಲ್ಲುತ್ತೆ ಅಂತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ನಾನು ವೈಯಕ್ತಿಕವಾಗಿ ಹೇಳೋದಾದ್ರೆ ನಮ್ಮ PU ಹಂತದಲ್ಲಿ ಎಲ್ಲೂ ಕೂಡ ಅಪ್ಪ ಅಮ್ಮ ಯಾರಿಲ್ಲ ಕ್ರೀಡೆಗಳಿಗೆ, ಬರೀ ದೊಡ್ಡಪ್ಪ ದೊಡ್ಡಮ್ಮಗಳಿದಾವೆ. ನಾವು ಏನು ಗೊತ್ತಿಲ್ಲದೆ ಇರುವಂಥ ನಮ್ಮಂಥವ್ರು ಕ್ರೀಡೆಗಳ ಬಗ್ಗೆ ಜವಾಬ್ದಾರಿ ತಗೊಳ್ತೇವೆ. ಆದರೆ ಯಾರು ಕೂಡ ಅಧಿಕೃತವಾಗಿರುವಂಥ ದೈಹಿಕ ಶಿಕ್ಷಕರು ಇಲ್ಲದೇ ಇರುವಂಥ ಇಲಾಖೆಯಲ್ಲಿ ಕೂಡ ಕ್ರೀಡೆಗಳನ್ನು ಯಶಸ್ವಿಯಾಗಿ ಪ್ರತಿ ವರ್ಷ ಕೂಡ ನಡೆಸ್ಕೊಂಡು ಬಂದು ನಮ್ಮ PU ಇಲಾಖೆಗೆ ಕೀರ್ತಿ ತಂದಂಥ ವ್ಯಕ್ತಿಗಳು ಯಾರಾದರೂ ಇದ್ದರೆ ಅದು ನಮ್ಮ ತಾಲೂಕಿನ ದೈಹಿಕ ಶಿಕ್ಷಣ ಅಧೀಕ್ಷಕರು ಮತ್ತು ನಮ್ಮ ಶಿಕ್ಷಕರು ಅಂತಕ್ಕಂಥ ಮಾತನ್ನ, ಹಾಗೇನೆ ನಮಗೆ ಸಹಕಾರ ಕೊಟ್ಟಂತ BO ಕಚೇರಿಯವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿಯಲ್ಲೂ ಕೂಡ ನಮಗೆ ಸಹಕಾರವನ್ನು ಯಾವಾಗಲೂ ಕೊಟ್ಕೊಂಡು ಬಂದಿದ್ದೀರಿ. ಅದೇ ರೀತಿ ಸಹಕಾರ ಕೂಡ ಮುಂದೆ ಕೂಡ ನಿಮ್ಮಿಂದ ನಾವು ನಿರೀಕ್ಷೆ ಮಾಡ್ತೇವೆ. ಯಾಕಂದ್ರೆ ಸನಿಹದಲ್ಲಿ ಎಲ್ಲೂ ಕೂಡ PU ಇಲಾಖೆಗೆ ದೈಹಿಕ ಶಿಕ್ಷಕರನ್ನ ಕೊಡುವಂತ ಸಾಧ್ಯತೆಗಳು ಬಹುತೇಕ ಇಲ್ಲ ಅಂತಾನೆ. ನಾವು ಪ್ರಮೋಷನ್ ವಿಚಾರಕ್ಕೆ ಬಂದಾಗ ಹೈಸ್ಕೂಲ್ ಪ್ರೈಮರಿಯಿಂದ ಹೈಸ್ಕೂಲ್ಗೆ, ಹೈಸ್ಕೂಲಿಂದ ಕಾಲೇಜ್ಗೆ ಶಿಕ್ಷಕರಿಗೆ ಪ್ರಮೋಷನ್ ಕೊಡುವಂತ ಸಂದರ್ಭದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರು ಕೂಡ ಆ ರೀತಿ ಅವಕಾಶ ಸಿಕ್ಕರೆ ಇಡೀ ಒಂದು ಸಾರಿ ವೃತ್ತಿಗೆ ಬಂದ ಮೇಲೆ ನಿವೃತ್ತಿ ಆಗುವವರೆಗೂ ಕೂಡ ಒಂದು ಯಾವುದು ಪ್ರಮೋಷನ್ ಸಿಗ್ಲಾರ್ದೇ ಹೋಗುವಂತ ವ್ಯಕ್ತಿಗಳಿಗೆ ಅವಕಾಶ ಆಗತ್ತೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸಂಘಟನೆಗಳು ಕೈ ಜೋಡಿಸಬೇಕು, ಸಂಘಟನೆಗಳು ಧ್ವನಿಯನ್ನು ಎತ್ತಬೇಕು ಅಂತಕ್ಕಂಥ ಮಾತು. ಆ ರೀತಿಯಲ್ಲಿ ಈಗ ನಾವು ಬಹಳ ಸಿಹಿ ಸುದ್ದಿಯನ್ನು ಕೇಳಿದ್ರೆ ರಾಜ್ಯ ಮಟ್ಟದಿಂದಲೇ ಒಂದು ಚುನಾವಣೆ ದೈಹಿಕ ಶಿಕ್ಷಕರ ಒಂದು ಸಂಘಕ್ಕೆ ಚುನಾವಣೆ ನಡೀತಾ ಇರತಕ್ಕಂಥದ್ದನ್ನ ನಾನು ಮೊನ್ನೆ ಕೂಡ ಸಾರಿಗೆ ಹೇಳಿದ್ದೆ. ಅದ್ರ ಬಗ್ಗೆ ನನಗೆ ಒಂದು ನಮ್ಮ ಸಂಘದಲ್ಲಿ ಬಂದಂತಹ ವಾಟ್ಸಪ್ ಮಾಹಿತಿಯನ್ನು ಹೇಳಿದ್ದೆ. ಅದರಂತೆ ಈಗ ನಮ್ಮಲ್ಲೂ ಕೂಡ ಪ್ರತಿ ವರ್ಷ ಅನಧಿಕೃತವಾಗಿ ನಮ್ಮ ನಮ್ಮಲ್ಲೇ ಸಂಘ ಮಾಡ್ಕೊಳ್ತಿದ್ವಿ. ಈಗ ಅಧಿಕೃತವಾಗಿರುವಂತಹ ಸಂಘಟನೆಯಲ್ಲಿ ಪ್ರಾರಂಭ ಆಗೋದ್ರಿಂದ ನಮ್ಮ ಸಮಸ್ಯೆಗಳಿಗೆ, ಬೇಡಿಕೆಗಳಿಗೆ ಒಂದು ರಾಜ್ಯ ಮಟ್ಟದಲ್ಲಿ ಧ್ವನಿ ಎತ್ತುವಂತ ಅವಕಾಶ ಸಿಗುತ್ತೆ. ಆ ಹಿನ್ನೆಲೆಯಲ್ಲಿ ತಾವು ತಮ್ಮ ಸಮಸ್ಯೆಗಳನ್ನ ರಾಜ್ಯ ಮಟ್ಟದಲ್ಲಿ ಬಿಂಬಿಸಬೇಕು ಅಂತ ಹೇಳಿದ್ರೆ ಅಥವಾ ನಮ್ಮ ತಾಲೂಕಿನಿಂದ ನೀವೇನಾದ್ರೂ ಅದ್ರ ಬಗ್ಗೆ ಸಮಸ್ಯೆಗಳನ್ನ ನಮಗೆ ಮಾಹಿತಿ ಕೊಟ್ಟರೆ ನಿಮ್ಮ ಪರವಾಗಿರುವಂತಹ ಧ್ವನಿಯನ್ನು ನಮ್ಮ ರಾಜ್ಯಾಧ್ಯಕ್ಷ ಆಗಿರುವಂತಹ ಶ್ರೀಯುತ ಷಡಕ್ಷರಿ ಅವರ ಮೂಲಕ ಸಮಸ್ಯೆ ಬಗೆಹರಿಸಲಿಕ್ಕೆ ನಾವು ಕೂಡ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತು. ಈಗ ಇಲ್ಲಿ ಒಂದು ಖುಷಿ ವಿಚಾರ ಅಂತ ಹೇಳಿದ್ರೆ ನಮ್ಮ ಕಾಲೇಜಿನಲ್ಲಿ ಆಯೋಜನೆಗೊಂಡಿರುವಂತಹ ಈ ಕಾರ್ಯಕ್ರಮಕ್ಕೆ ಏನಾದರೂ ಸಹಕಾರ ಇದ್ರೆ ನಮ್ಮ ನೌಕರ ಸಂಘದಿಂದ ಕೇಳ್ರಿ ಅಂತ ಹೇಳಿದ್ವಿ. ಅವರೆಲ್ಲ ನಮ್ಮ ಯಾರು ನಮ್ಮ ಸರ್ ಮಾಡಿಸಿದ್ದೇವೆ ಅಂತ ಹೇಳಿದ್ರು, ವ್ಯವಸ್ಥೆ ಮಾಡಿದ್ದೀನಿ ಸರ್ ಅಂತ ಹೇಳಿದ್ರು, ಉಪಹಾರದ ವ್ಯವಸ್ಥೆ ಏನಾದ್ರು ನಾನು ಮಾಡ್ತೇನೆ ಅಂತ ಹೇಳಿದ್ರು. ಹಾಗಾಗಿ ಆ ಒಂದು ನಿಮಗೆ ಕೊನೆಗೆ ಏನಿಲ್ಲ ಅಂದ್ರೆ ಒಂದು ಟೀ ಬಿಸ್ಕೆಟ್ ಆದ್ರೂ ಕೊಡೋಣ ಅಂತ ಹೇಳಿ ಆ ಟೀ ಬಿಸ್ಕೆಟ್ನ ವೈಯಕ್ತಿಕವಾಗಿ, ಯಾವುದೇ ಸಂಘದಲ್ಲ, ವೈಯಕ್ತಿಕವಾಗಿ ನಮ್ಮ ಕಾಲೇಜಿನ ಪರವಾಗಿ ನಿಮಗೆ ನಾನು ಆಹಾರ ಮಾಡಿಸ್ತಾರೆ ಅಂತ ಅನ್ಕೊಂಡೆ. ಕಡಿಮೆ ಸಂಖ್ಯೆಯಲ್ಲಿ ಇರುವಂಥವ್ರು ಅಲ್ಲಿ ಮಾಡೋಕ್ಕಿಂತ ಹೆಚ್ಚಾಗಿ ನಮ್ಮಲ್ಲೇ ಮಾಡಿದ್ರೆ ಅನುಕೂಲ, ನಮ್ಮ ಸೌಲಭ್ಯವನ್ನು ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಪ್ರಾಮುಖ್ಯತೆ ಸಿಕ್ಕಿದೆ, ಆದರೆ ವೈಯಕ್ತಿಕವಾಗಿರುವಂತಹ ಸಮಸ್ಯೆಗಳ ಬಗ್ಗೆ ಇನ್ನೂ ಕೂಡ ಆ ಸಮಸ್ಯೆ ಬಗೆಹರಿದಿಲ್ಲ ಅಂತಕ್ಕಂಥದ್ದು. ಆ ರೀತಿಯಲ್ಲಿ ಬರುವಂತಹ ಸಮಸ್ಯೆಗಳಿಗೆ ನಮ್ಮ ನೌಕರ ಸಂಘ ಯಾವಾಗಲೂ ಕೂಡ ನಿಮ್ಗೆ ಧ್ವನಿ ಆಗಲಿಕ್ಕೆ ಸಿದ್ಧ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ನಮ್ಮ ತಾಲೂಕಿನಲ್ಲಿ ಈಗ ನೋಡ್ತಾ ಇದ್ದೇವೆ, ಬಹುತೇಕ ಹಿಂದೆ ಶಿಕ್ಷಕರ ಸಮಸ್ಯೆಗಳು ಜಾಸ್ತಿ ಇರ್ತಿದ್ವು. ನಮ್ದು ಸರ್ ಇನ್ಕ್ರಿಮೆಂಟ್ ಬಿದ್ದಿಲ್ಲ, ನಮ್ ಟೈಮ್ ಬಾಂಡ್ ಆಗಿಲ್ಲ, ಅದು ಇಲ್ಲ ಇದಿಲ್ಲ ಅಂತ ಹೇಳಿ ಮಾನ್ಯ BO sir ಬಂದ ಮೇಲೆ ಆ ಸಮಸ್ಯೆಗಳು ಬಹುತೇಕ ಇಲ್ಲ ಅಂತ ಅನ್ಕೊಳ್ತಾನೆ. ಕಚೇರಿಯಿಂದ ಇರುವಂತಹ ಸಮಸ್ಯೆಗಳು ಬಹುತೇಕ ನಮ್ಮ ಎಲ್ಲ ತಾಲೂಕಿನ ಎಲ್ಲ ಶಿಕ್ಷಕರಿಗೆ, ಅದು ಪ್ರೌಢಶಾಲೆ ಇರ್ಬೋದು, ಪ್ರಾಥಮಿಕ ಶಾಲೆ ಇರ್ಬೋದು, ಬಹುತೇಕ ಯಾರು ಕೂಡ ನಾವು ಇವತ್ತು ಕಚೇರಿಗೆ ಅಲಿಯುವಂತ ಪರಿಸ್ಥಿತಿ ಇಲ್ಲದೆ ಇರ್ತಕ್ಕಂಥದ್ದು. ಆ ಒಂದು ಶ್ರೇಯಸ್ ತಂದಂತ ನಮ್ಮ ಪೂಜಾರ್ ಸರ್ ಅವರಿಗೆ ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ ಪ್ರತ್ಯೇಕ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದಾರೆ. ಹಿಂದೆ ಆಗಿದ್ರೆ ನಾವು ಬಹುತೇಕ ಸಂದರ್ಭದಲ್ಲಿ ಟೈಮ್ ಬಾಂಡ್ ವಿಚಾರದಲ್ಲಿ 15, 20, 25 ವರ್ಷ ಟೈಮ್ ಬಾಂಡ್ ಬಂದಾಗ ನಾವು ಕಚೇರಿಗೆ ಹೇಳ್ಬೇಕಾಯ್ತು, ಕ್ಲರ್ಕ್ಗಳು ಕಾಟ ಕೊಡ್ತಿದ್ರು.
ನಮ್ಮ ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷ ಪಾಟೀಲ್ ಅವರೇ, ತಾತಪ್ಪನವರೇ ಹಾಗೂ ಈ ಕಾರ್ಯಾಗಾರದಲ್ಲಿ ಉಪನ್ಯಾಸ ನೀಡಲಿಕ್ಕೆ ಬಂದಿರತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ತಿರುಪತಿ ಅವರೇ ಹಾಗೂ ಎಲ್ಲ ನನ್ನ ದೈಹಿಕ ಶಿಕ್ಷಣ ಶಿಕ್ಷಕ ಮಿತ್ರರೇ, ಖಂಡಿತ ಮೊದಲಿಗೆ ನಾನು ತಮಿಳು ತಾಲೂಕು ಮಟ್ಟದವರೆಗೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಎಲ್ಲ ಕ್ರೀಡಾಕೂಟಗಳನ್ನು ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ಕೂಡ ಅದನ್ನು ತಮ್ಮಂತಲೇ ಬಗೆಹರಿಸಿ, ಖಂಡಿತ ನಿಜವಾಗ್ಲೂ ಏನಂದರೆ ಸಣ್ಣ ಗಲಾಟೆ ಆದ ಕೂಡಲೇ ನಾನು ಇಲ್ಲೇ ಹಲವಾರು ತಾಲೂಕಿನ ಕೆಲಸ BO ಆಫೀಸಿಗೆ ಬಂದು ಪಂಚಾಯಿತಿ ಮಾಡ್ತಕ್ಕಂಥದ್ದನ್ನು ಬಹಳಷ್ಟು ನೋಡಿದ್ದೀನಿ. ಆದರೆ ಕಳೆದ 2 ವರ್ಷಗಳಿಂದ ತಾವೇ ಅದನ್ನು ಬಗೆಹರಿಸಿ ಯಶಸ್ವಿಯಾಗಿ ಕ್ರೀಡೆಗಳನ್ನು ನಡೆಸುವ ಮೂಲಕ ಜೊತೆಗೆ ಹೆಚ್ಚು ಮಕ್ಕಳನ್ನು ವಿಭಾಗ ಮಟ್ಟಕ್ಕೆ ಕರೆದೊಯ್ದಿರ್ತಕ್ಕಂಥ ತಮ್ಮೆಲ್ಲರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಕ್ರೀಡೆಗಳು ಅನ್ನೋದು ವಿದ್ಯಾರ್ಥಿಗಳಿಗೆ ಪಠ್ಯ ಚಟುವಟಿಕೆ ಯಾವ ರೀತಿನೋ ಕ್ರೀಡೆಗಳು ಕೂಡ ಅಷ್ಟೇ ಮಹತ್ವವನ್ನು ಹೊಂದಿರತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ನೋಡ್ತೀವಿ ನಾವು, ಒಬ್ಬ IPS IAS ಆಗಿರ್ತಕ್ಕಂಥವನು ಗಳಿಸಲಾರ್ದಷ್ಟು ಹಣವನ್ನು ಕ್ರೀಡೆಗಳಲ್ಲಿ ಅವನು ಯಶಸ್ವಿಯಾಗಿ ಒಂದು ಹಂತಕ್ಕೆ ಮುಟ್ಟಿದ ಅಂತಂದರೆ ಅವನು ಜೀವನ ಪೂರ್ತಿ ಕುತ್ಕೊಂಡು ಉಣ್ಣುವಷ್ಟು ದುಡಿಮೆಯನ್ನು, ಹಣವನ್ನು ಗಳಿಸಲಿಕ್ಕೆ ಸಾಧ್ಯತೆ ಇದೆ. ಸೊ ಅಷ್ಟು ಮಹತ್ವನ ಇತ್ತೀಚಿನ ದಿನಗಳಲ್ಲಿ ನಾವು ಕಾಣ್ತಾ ಇದ್ವಿ. ಅದಕ್ಕೆ ಕಾರಣ ಏನಂತಂದರೆ ಮೊನ್ನೆ ಪ್ರಧಾನಮಂತ್ರಿಗಳು ಫಿಟ್ ಇಂಡಿಯಾ ಇರ್ಬೋದು ಮತ್ತು ಖೇಲೋ ಇಂಡಿಯಾ ಅಂತಕ್ಕಂಥ ಕಾರ್ಯಕ್ರಮಗಳ ಆಯೋಜಿಸುವ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕೆಲವು ಕ್ರೀಡಾಪಟುಗಳನ್ನು
ಖೇಲೋ ಇಂಡಿಯಾ ಕಾರ್ಯಕ್ರಮ ಗುರುತಿಸ್ತಾರೆ.
ಉತ್ತೇಜನಗೊಳಿಸ್ತಕ್ಕಂಥ ಮತ್ತು ಅನೇಕ ತರಬೇತಿ ಸಂಸ್ಥೆಗಳನ್ನ, ತರಬೇತಿಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಗಳ ಮೂಲಕ ಕ್ರೀಡೆಗಳನ್ನು ಉತ್ತೇಜಿಸ್ತಕ್ಕಂಥದ್ದು ನಾವು ಇತ್ತೀಚಿನ ದಿನಗಳಲ್ಲಿ ಕಾಣ್ತಾ ಇದ್ದೀವಿ.
ಹಾಗೆಯೇ ಪಾಟೀಲ್ ಸರ್ ಅವರೇ, ಹಾಗೆಯೇ ತಿರುಪತಿ ಸರ್ ಅವರೇ, ಹಾಗೆಯೇ ಎಲ್ಲ ದೈಹಿಕ ಶಿಕ್ಷಕರು, ಈಗಾಗಲೇ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಹೇಳಿದಂತೆ ಈ ವರ್ಷದ 2024-25ನೇ ಸಾಲಿನ ಕೂಟಗಳು ಯಶಸ್ವಿಯಾಗಿದ್ದಾವೆ. ಅದಕ್ಕೋಸ್ಕರ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಹೇಳಿದಂತೆ ನಮ್ಮ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯದಿಂದಲೂ ಕೂಡ ಇಲಾಖೆಯ ಪರವಾಗಿ ಎಲ್ಲ ದೈಹಿಕ ಶಿಕ್ಷಕರಿಗೆ ಮತ್ತು TPS ಅವರಿಗೆ ಮತ್ತು ಅಧ್ಯಕ್ಷರ ಎಲ್ಲರಿಗೂ ಕೂಡ ಇಲಾಖೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ದೈಹಿಕ ಶಿಕ್ಷಣ ಅಂತಕ್ಕಂಥದ್ದು ಶಾಲೆಗಳಲ್ಲಿ ಪಠ್ಯಗಳ ಜೊತೆಗೆ ಸಹಪಠ್ಯ ಚಟುವಟಿಕೆಗಳಿಗೆ ಹೆಚ್ಚಿನ ಅವಕಾಶಗಳನ್ನು ಒದಗಿಸಿಕೊಡುವುದರ ಮೂಲಕ ಮಕ್ಕಳ ಮಾನಸಿಕ ಮತ್ತು ದೈಹಿಕ ಒಂದು ಬೆಳವಣಿಗೆಗಳನ್ನು ನಾವು ಹೆಚ್ಚಿಸಬೇಕಾಗುತ್ತೆ. ಇಲ್ಲಿ ನಾವು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಈ ಕೆಲಸಗಳನ್ನು ನಡೀತಾ ಇದ್ದಾವೆ ಎಲ್ಲ ಶಾಲೆಗಳಲ್ಲೂ. ತಮಗೂ ಕೂಡ ಗೊತ್ತಿರುವಂತೆ ವಿಶೇಷ ತರಗತಿಗಳು, ಮತ್ತು ಸಂಜೆ ತರಗತಿಗಳು, ರಾತ್ರಿ ತರಗತಿಗಳು, ಮತ್ತು ಬೆಳಗಿನ ತರಗತಿಗಳು, ಮತ್ತು ಶನಿವಾರದ ತರಗತಿಗಳು ಅಂತ ಈಗ ಮತ್ತೆ ಪ್ರಾರಂಭ ಮಾಡಿದ್ದೀವಿ. ಶನಿವಾರ ಮತ್ತು ಭಾನುವಾರ ಕೂಡ ಮಾಡಬೇಕು ಅಂತೇಳಿ ಹೆಚ್ಚಿನ ಒತ್ತಡವನ್ನು ನಮ್ಮ ಮಕ್ಕಳ ಮೇಲೆ ಹಾಕ್ತಾ ಇದ್ದೀವಿ. SSLC ಫಲಿತಾಂಶ ಸುಧಾರಣೆ ಆಗಬೇಕು ಅಂತೇಳಿ ಎಲ್ಲ ಶಾಲೆಗಳಲ್ಲೂ ಕೂಡ ಇಲಾಖೆ ಮತ್ತು ಮೇಲಾಧಿಕಾರವನ್ನು ಮಕ್ಕಳ ಮೇಲೆ ಹಾಕ್ತಾ ಇದ್ದಾರೆ. ಈ ಒತ್ತಡ ಹಾಕ್ತಾ ಹಾಕ್ತಾ ಹಾಕ್ತಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಓದಿ.
Okay sir.
ಹುದ್ದೆ ಇಲ್ಲ. ಅದರಲ್ಲೂ ಜಂಟಿ ನಿರ್ದೇಶಕರು ಹುದ್ದೆಗೆ ಹೋಗಂದ್ರೆ ನಾವು ತಿರಸ್ಕಾರ ಮಾಡ್ಕೊಂತ ಹೋದ್ರೆ ನಾವು ಹಾಗೇ ಇರ್ತಾ ಇದ್ವೇನೋ, ಬಂದಿದ್ದನ್ನು ಎದುರಿಸೋಣ ಅಂತಂದೇಳಿ ನುಗ್ಗಿದವರು ಅಷ್ಟೇ ನಾವು. ಆಮೇಲೆ ತಾನೇ ತಾನಾಗಿ ಅದಕ್ಕೆ ಒಗ್ಕೊಳ್ತೀವಿ. ಕೆಲವೊಬ್ರು ಹೆಡ್ ಮಾಸ್ಟರ್ ಚಾರ್ಜ್ ಅದಾರ ಅಂತಂದ್ರು, ಅಪ್ರಿಷಿಯೇಟ್ ಮಾಡ್ತೀನಿ ನಾನು ಅವ್ರನ್ನ. ವೆಂಕನಾಯಕ್ ಯಾವ ಸ್ಕೂಲಲ್ಲಿದ್ದೀರಿ?
ಸರ್, ಕೊಂಬಳಿ ಕೊಂಬಳಿ.
ಕೊಂಬಳಿ ಸ್ಕೂಲ್, ತುಂಬ ಒಳ್ಳೆಯ ಶಾಲೆ.
ನಾನು ಒಂದು ಮಾಡಿ 5 ವರ್ಷ, 5.5 ವರ್ಷ ಮಾಡಿ.
ನೀವು ಕೂಡ ತಮ್ಮ ಹೆಸರು
ತಿಮ್ಮಪ್ಪ ಸಿಗ್ತೈತಿ.
ಹೆಸರು.
5.5 ವರ್ಷ ಮಾಡಿ.
ನೋಡ್ರಿ. ಯಾಕಂದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ C&R rule change ಮಾಡಬೇಕು ಅಂತಂದೇಳಿ ನಾವು ಕೇಳ್ತಾ ಇದ್ದೀವಿ. C&R rule change ಮಾಡಿದ್ರೆ ನಮಗೆ ಹೆಡ್ ಮಾಸ್ಟರ್ ಹುದ್ದೆ ಬೇಕು ಅಂತ, ನಾವು ಕೂಡ ಸಹ ಶಿಕ್ಷಕರು, ನಮಗೆ ಹೆಡ್ ಮಾಸ್ಟರ್ ಹುದ್ದೆ ಬೇಕು ಅಂತೇಳಿ. ಆದರೆ ಆ ಹುದ್ದೆಗಳನ್ನು ನಾವು ತಿರಸ್ಕಾರ ಮಾಡಿ ಯಾಕೆ ಬೇಕು ಅಂತ ತಿರಸ್ಕಾರ ಮಾಡಿದ್ರೆ ಆಗೋದಿಲ್ಲ. ಎಷ್ಟೋ ಜನ ದೈಹಿಕ ಶಿಕ್ಷಕರಿದ್ದು ಶಾಲೆಗಳಿಗೆ 100% ಬಂದಿದೆ, ಮತ್ತು ತುಂಬ ಚೆನ್ನಾಗಿ ಕಾರ್ಯನಿರ್ವಹಣೆ ಕೂಡ ಆಗ್ತಾ ಇದ್ದಾವೆ. ಯಾಕಂದ್ರೆ ಮಾತ್ರ ನಾವು ಏನು ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಎಷ್ಟೋ ಜನ PUC fail ಆದವರು ಇವತ್ತು ಹೆಡ್ ಮಾಸ್ಟರ್ ಆಗಿದ್ದಾರೆ. ಅಂದರೆ ಹಿಂದಿ ರತ್ನ ಏನೋ ತಗೊಂಡು ಇವತ್ತಿಗೂ PUC ಆಗಿಲ್ಲ. ಮತ್ತೇನು ಇದು ರೀಸೆಂಟ್ ಆರ್ಡರ್ ಬಂತು, ಡಿಗ್ರಿ ಆಗಿರ್ಬೇಕಂತೇಳಿ ಅವಾಗ ಮಾತ್ರ ಇದೆ. ಹಿಂದಿಯವರು PUC ಕೂಡ ಪಾಸ್ ಆಗಿಲ್ಲ, ಅಂಥವ್ರಿಗೆ ಹೆಡ್ ಮಾಸ್ಟರ್ ಕೊಡಬೇಕಾದ್ರೆ ನಾವು ಡಿಗ್ರಿ ಓದಿ BPEd ಮಾಡಿ ಇನ್ನೂ ಕೊಡಲ್ಲ ಅಂತಂದರೆ ಇದು ಯಾವ ನ್ಯಾಯ ಅಂತಂದೇಳಿ ಅನಿಸುತ್ತೆ. ಆ ದೃಷ್ಟಿಯಿಂದ ನೀವು ಯಾವುದೇ ಕಾರಣಕ್ಕೂ ನನ್ನ ಸಜೆಷನ್ ಅಂತಂದರೆ ನುಗ್ಗಿ, ಯಾಕಂದ್ರೆ ನಮಗೆ ಗೊತ್ತಿದೆ ಯಾಕೆಂದರೆ ನಾವು ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಕೋವಿಡ್ ಬಂದ ನಂತರ ನಮ್ಮ ದೈಹಿಕ ಶಿಕ್ಷಣ ವಿಭಾಗಕ್ಕೆ ಸ್ವಲ್ಪ ಹೆಚ್ಚು ಒತ್ತು ಬಂದಿದೆ ಅಂದ್ಕೊಂಡಿದ್ದೀನಿ ನಾನು. ಯಾಕೆಂದರೆ ಸುಮಾರಾಗಿ ಒಂದು 20ರಿಂದ 30% ಆ ರೋಗ ಬಂದು ಸತ್ತಿರ್ಬೋದು. ಆದರೆ ಸತ್ತಿರೋದು ಯಾಕಂತಂದರೆ ಮಾನಸಿಕವಾಗಿ ಹೆದರಿ ಸತ್ತಿರೋರು ಜಾಸ್ತಿ. ಯಾಕಂದರೆ ಸೋಲು ಗೆಲುವು ಗೊತ್ತಿರಲ್ಲ ಅವರು. ನಮ್ಮ ಕ್ರೀಡೆ ಅನ್ನೋದು ಸೋಲು ಗೆಲುವನ್ನು ಕಲಿಸುತ್ತೆ, ಜೀವನದ ಪಾಠವನ್ನು ಕಲಿಸುತ್ತೆ. ಇವತ್ತು ನಾವು ಹೇಗೆ ರೀತಿಯ ಆರೋಗ್ಯವಾಗಿರಬೇಕು, ಯಾವ ರೀತಿ ನಾವು ನಮ್ಮ ಚಟುವಟಿಕೆಗಳನ್ನು ಕಲಿಬೇಕು, ನಾವು ಸೋತಾಗ ಯಾವ ರೀತಿ ಗೆಲ್ಲಿಬೇಕು ಅನ್ನೋದನ್ನು ಕಲಿಸಿದಾಗ ಮಾತ್ರ. ಇವತ್ತು ಎಷ್ಟೋ ಜನ ನಾವು SLC result ಮತ್ತು PUC result ಬಂದಾಗ ನೋಡ್ತೀವಿ ಎಷ್ಟೋ ಪೇಪರಲ್ಲಿ ಆ ಮಗು ಆತ್ಮಹತ್ಯೆ ಮಾಡ್ಕೊಂತು. ಇನ್ನು MBBS ಸೇರಿದಂಥ ವಿದ್ಯಾರ್ಥಿಗಳು ಕೂಡ ನಾವು ದಾವಣಗೆರೆಯಲ್ಲಿ ರೀಸೆಂಟಾಗಿ.
ಪರೀಕ್ಷೆ ಮಾಡ್ತಾವಲ್ಲ, ಇದು ನಾವೇನಾದ್ರೂ ಕೂಡ ಕ್ರೋಢೀಕೃತಕ್ಕೆ ನಾವು ತಗೊಳಲ್ಲ. 8ನೇ ಕ್ಲಾಸಿನ ದೈಹಿಕ ಸಾಮರ್ಥ್ಯದ ಪರೀಕ್ಷೆ ಮಾಡ್ತೇವೆ, ಅಷ್ಟೇ ರೆಕಾರ್ಡನ್ನ ಇಡ್ತೇವೆ. ಇದನ್ನೇನು ಕೂಡ ನಾವು ಈ ಅಂಕಗಳ ವಾಹಿನಿಯಲ್ಲಿ, ಕ್ರೋಢೀಕೃತ ಅಂಕಗಳ ವಾಹಿನಿಯಲ್ಲಿ ನಾವು ಸೇರಿಸೋದಿಲ್ಲ.
ವೈಯಕ್ತಿಕ ಅಂಕವಾಯಿಲ್ ಸರ್.
ಸರ್, ಯಾರು ಮಾಡಲ್ಲ.
ವೈಯಕ್ತಿಕ ಅಂಕ.
ಇಲ್ಲಿ ದೈಹಿಕ ಸಾಮರ್ಥ್ಯ ಪರೀಕ್ಷೆಯನ್ನ ಯಾವ ರೀತಿ ಮಾಡ್ಬೇಕನ್ನೋದು ಇಲ್ಲಿ ನೋಡ್ರಿ. ಇಲ್ಲಿ ಇದರಲ್ಲಿ ಒಂದು ಶಾಲೆ ಅನ್ಕೊಳ್ಳೋಣ ಇದು. ಇಲ್ಲಿ 10 ಮಕ್ಕಳಿದ್ದಾರೆ. ಈ 10 ಮಕ್ಕಳಲ್ಲಿ ಇಬ್ಬರು ವಿದ್ಯಾರ್ಥಿನಿಯರಿದ್ದಾರೆ, 8 ವಿದ್ಯಾರ್ಥಿಗಳಿದ್ದಾರೆ. ನಾವು ಏನ್ ಮಾಡ್ತೇವೆ ಅಂದ್ರೆ ಪ್ರಾರಂಭದಲ್ಲಿ ಈ ಬಲ ಯೋಗ ಮಾಡ್ತೇವೆ. ವೇಗ, ಬಲ, ಕಷ್ಟ ಸಹಿಷ್ಣುತೆ. ವೇಗ ಮಾಡ್ಬೇಕಪ್ಪ ಅಂದ್ರೆ ನಾವು 50 ಮೀಟರ್ ಆದ್ರೂ ಮಾಡ್ಬೋದು, 30 ಮೀಟರ್ ಆದ್ರೂ ಮಾಡ್ಬೋದು. ಈ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ನಾವು 30 ಮೀಟರ್ ಮಾಡಿದ್ರೆ ಸಾಕು. ಹೇಗೆ ಸರ್ 30 ಮೀಟರ್? ಭಾಳ ಮಕ್ಕಳು ಇರ್ತಾರೆ ಒಂದೊಂದು ಶಾಲೆ ಒಳಗಡೆ ನೋಡಿದ್ರೆ, ನಮ್ಮ ಶಾಲೆ ನೋಡಿದ್ರೆ 785 ಮಕ್ಕಳಿದ್ದಾರೆ. ಸೊ ಹೆಂಗ್ ಮಾಡಬೇಕು? ಒಂದು ಅವಧಿಗಳು ಕಡಿಮೆ ಇರ್ತವೆ, ಆ ಮಕ್ಕಳಿಗೆ ಹೇಗೆ ಯಾವ ರೀತಿ ಮಾಡಬೇಕಪ್ಪ ಅಂತೇಳಿ ನೋಡಿ. ಇಲ್ಲಿ ಒಬ್ಬೊಬ್ಬರಿಗೆ ಮಾಡಿದ್ರೆ ಆ ವೇಗವನ್ನು ಕಂಡುಹಿಡಿಯಲಿಕ್ಕೆ ಆಗಲ್ಲ. ಯಾಕಪ್ಪ ಅಂದ್ರೆ ಒಬ್ಬನೇ ಮಾಡಿದ್ರೆ ಅವನೇ ಫಸ್ಟ್ ಇರ್ತಾನೆ, ಇಬ್ಬರು ಮಾಡಿದ್ರೆ ಅವರೇ ಫಸ್ಟ್ ಸೆಕೆಂಡ್ ಅವರೇ ಇರ್ತಾರೆ. ಆದ್ರೆ ಕನಿಷ್ಠ ನಾವು ಮೂರು ಮಕ್ಕಳಿಗೆ ಬಿಡಬೇಕು. ಯಾವ ರೀತಿ ಬಿಡಬೇಕಪ್ಪ ಅಂದ್ರೆ.